ಇವತ್ತು ಕೃಷ್ಣನ ಮೇಲಿರುವಂಥ ಒಂದು ಅಪವಾದ ಏನಿದೆ ಅಂತಂದ್ರೆ, ಕೃಷ್ಣ ಹಿಂಸೆಯನ್ನ ಬೋಧಿಸಿದನ ಅಂತ ಯಾವಾಗಲೂ ಕೇಳ್ತಾರೆ. ತುಂಬ ಜನ ಹೇಳ್ತಾರೆ ಕೃಷ್ಣನ ಕುರಿತಂತೆ ಇರುವಷ್ಟು ಪ್ರಾಪಗೆಂಡಾ ಮೆಟೀರಿಯಲ್ಲು ಬಹುಶಃ ಇನ್ಯಾರ ಬಗ್ಗೆನೂ ಇರಲಿಕ್ಕಿಲ್ಲ. ಎಷ್ಟು ಅಪಪ್ರಚಾರಗಳು ಅಂತಂದ್ರೆ, ಇವತ್ತು ಬೆಳಗ್ಗೆ ನನ್ನೊಬ್ಬರು ಆತ್ಮೀಯ ಮಿತ್ರರು ಕರ್ಕೊಂಡು ಹೋಗ್ತಾ ಇದ್ರು. ಅವ್ರು ಕೇಳಿದ್ರು ಸಂಜೆ ಟಾಪಿಕ್ ಏನು ಅಂತ. ಕೃಷ್ಣ ಹಿಂಸೆಯನ್ನ ಬೋಧಿಸಿದ್ನ ಅಂತ ಟಾಪಿಕ್ಕು ಅಂದ್ರೆ ಅವ್ರು ಹೇಳಿದ್ರು ಬೋಧಿಸಿದಪ್ಪ, ಅವನು ಹಿಂಸೆನೇ ಮಾಡಿದ್ದು ಅಂತ. ನನಗೆ ಬಹಳ ವಿಚಿತ್ರ ಅನ್ನಿಸ್ತು, ಎಷ್ಟು ಬೇಗನೆ ನಾವು ತಿಳ್ಕೊಂಡಿದ್ದೀವಿ ಅಂತಂದ್ರೆ, ಕೃಷ್ಣ ಕಳ್ಳನ ಅಂತ ಕೇಳಿದ್ರೆ ಹೌದಪ್ಪ ಕೃಷ್ಣ ಕಳ್ಳತನ ಮಾಡಿದ್ದೆ ಅಂತ, ಕೃಷ್ಣ ಜಾರನ ಅಂದ್ರೆ ಹೌದಪ್ಪ ಅಂತ. ನಮಗೆ ಎಷ್ಟರ ಮಟ್ಟಿಗೆ ಕೃಷ್ಣನ ಕುರಿತಂತೆ ಒಂದು ಪ್ರಾಪಗೆಂಡಾ ಮೆಟೀರಿಯಲ್ ತುಂಬಿಟ್ಟಿದ್ದಾರೆ ಅಂದರೆ ಅನೇಕ ಬಾರಿ ನಾವು ಅದನ್ನ ಹೇಳ್ಕೊಳ್ತಿರ್ತೀವಿ. ಆದರೆ ಇದನ್ನೆಲ್ಲ ಹೇಳುವಾಗಲೂ ನಂಗೊಂದು ಸಂತೋಷ ಏನು ಗೊತ್ತಾ, ಎಲ್ಲ ಶ್ರೇಷ್ಠ ಕಾರ್ಯಗಳನ್ನು ಮಾಡಿದ ವ್ಯಕ್ತಿಯನ್ನೂ ಕೂಡ ಸಮಾಜ ಬಿಡೋದಿಲ್ಲ, ಅವನ ಮೇಲೊಂದು ಗೂಬೆಯನ್ನು ಕೂರಿಸುತ್ತೆ. ಆದರೆ ಅದೇ ಸಮಾಜ ಅವೆಲ್ಲವನ್ನು ಕೂರಿಸಿದ ನಂತರವೂ ಕೂಡ ಅವನನ್ನ ಭಗವಂತ ಅಂತ ಹೃದಯದಲ್ಲಿಟ್ಕೊಂಡು ಪೂಜೆ ಮಾಡುತ್ತಲ್ಲ, ಅದು ನಮ್ಮ ಸಮಾಜದ ವೈಶಿಷ್ಟ್ಯ ಅಂತ. ಏನ್ ಸುಂದರ ನೋಡಿ, ಏನ್ ಸೌಂದರ್ಯ. ಕೃಷ್ಣನ ಹೆಸರನ್ನ ಹಾಳು ಮಾಡಬೇಕು ಅಂತ ಎಷ್ಟು ಕೆಸರೆರಚಿದ್ರೋ ಕೃಷ್ಣ ಅಷ್ಟು ವೈಭವವಾಗಿ ವಿಶ್ವರೂಪವಾಗಿ ಕಾಣಿಸ್ಕೊಳ್ತಾನೆ ಹೋದ್ನೆ ಹೊರತು ಯಾವತ್ತೂ ಕೃಷ್ಣ ಚಿಕ್ಕವನಾಗಲಿಲ್ಲ ಅಂತ. ಎರಚಿದವರ ಮೇಲೆ ಕೆಸರು ಬಿದ್ದಿರ್ಬೋದೇ ಹೊರತು ಕೃಷ್ಣನ ಮೇಲೆ ಅಲ್ಲ ಅಂತ. ನಾನು ಯಾವಾಗಲೂ ಈ ಕೃಷ್ಣ ಮತ್ತು ಹಿಂಸೆಯ ಕುರಿತಂತೆ ಯೋಚನೆ ಮಾಡುವಾಗ ಹಿಂಸೆ ಅನ್ನೋ ಪದ ಬಹುಶಃ ಬಹಳ ಕೆಟ್ಟ ಅರ್ಥವನ್ನು ತೆಗೆದುಕೊಂಡಿದೆ ಅಂತ ನನಗೆ ಯಾವಾಗಲೂ ಅನ್ಸುತ್ತೆ. ಅದರಲ್ಲೂ ವಿಶೇಷವಾಗಿ ಬುದ್ಧನ ಆಗಮನದ ನಂತರ ಮತ್ತು ಮಹಾತ್ಮ ಗಾಂಧೀಜಿ ಅದನ್ನು ನಮ್ಗೆ ಕೊಟ್ಟಿರುವಂಥ ರೀತಿಯಲ್ಲಿ ಹಿಂಸೆಯನ್ನು ಅರ್ಥೈಸ್ಕೊಳ್ಳೋದ್ರಲ್ಲಿ ಸೋತೋಗಿದ್ದೀವಿ ಅಂತ. ಹೀಗಾಗಿ ಕೃಷ್ಣನನ್ನು ಕೂಡ ನಾವು ಬೇರೆ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬಂತು ಅಂತ. ನೀವು ಯಾವುದೇ ದೇವರ ಅವತಾರವನ್ನು ನೋಡಿ, ಇಲ್ಲಿ ಅಷ್ಟು ಅವತಾರಗಳಿವೆ. ಮತ್ಸ್ಯ ಕೂರ್ಮದಿಂದ ಶುರು ಮಾಡಿ ಕೊನೆಗೆ ಬುದ್ಧಾವತಾರದವರೆಗೂ, ಇನ್ನು ಕಲ್ಕಿಯ ಒಂದು ಅವತಾರ ಬರಬೇಕಾಗಿದೆ, ನಾವು ಕಾಯ್ಕೊಂಡಿದ್ದೀವಿ. ಮತ್ತು ನನಗೆ ಯಾವಾಗಲೂ ಅನ್ಸುತ್ತೆ, ನಾವು ಭಗವಂತನಿಗೆ ಕೊಟ್ಟಷ್ಟು ಕಷ್ಟ ಬಹುಶಃ ಇನ್ಯಾರೂ ಕೊಟ್ಟಿರ್ಲಿಕ್ಕಿಲ್ಲ. ಎಷ್ಟರ ಮಟ್ಟಿಗೆ ಪದೇ ಪದೇ ಅವನ ಅವತಾರಕ್ಕೆ ಕಾಯ್ಕೊಂಡು ಕೂತಿದ್ದೀವಿ ಅಂತಂದ್ರೆ, ಈಗಲೂ ಒಂದು ಹಂತದಲ್ಲಿ ನನಗನ್ಸುತ್ತೆ, ನಾವೆಲ್ಲರೂ ಗೊತ್ತಿಲ್ಲದೆ ಭಗವಂತನಿಗೆ ಶರಣಾಗಿ ನೀನೇ ಬಂದು ಸರಿ ಮಾಡ್ಬೇಕಪ್ಪ, ಇನ್ನು ನಮ್ಮ ಕೈ ತಪ್ಪೋಗಿದೆ ಅಂತ ಹೇಳುವಷ್ಟರ ಮಟ್ಟಿಗೆ ಅವನಿಗೆ ಪ್ರಾರ್ಥನೆ ನಾವೆಲ್ಲರೂ ಸಲ್ಲಿಸ್ತಾ ಇದ್ದೀವಿ ಅಂತ ನನಗೆ ಅನೇಕ ಬಾರಿ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಭಗವಂತನನ್ನ ನಾವು ಪದೇ ಪದೇ ಕರಿತೀವಿ. ನಾನು ರಾಮನವರೆಗಿನ ನೀವು ಅವತಾರವನ್ನು ನೋಡಿದರೆ ಅವರಿಗೆ ಅವತಾರದಲ್ಲಿ ಕೊಲ್ಲೋದಕ್ಕೆ ತುಂಬ ಜನ ಇರಲಿಲ್ಲ. ಬಹುಶಃ ನನಗನ್ಸುತ್ತೆ ಸಂಖ್ಯೆಯೂ ಕಡಿಮೆ ಇತ್ತು ಆಗ ದುಷ್ಟರದ್ದು. ನೀವು ಪ್ರತಿ ಕಾಲದಿಂದ ಕಾಲಘಟ್ಟಕ್ಕೆ ಹೋದಂತೆ ದುಷ್ಟರ ಸಂಖ್ಯೆ ಜಾಸ್ತಿ ಆಗುತ್ತೆ, ಭಗವಂತನಿಗೆ ಸಂಹಾರ ಮಾಡಬೇಕಾಗಿರುವವರ ಸಂಖ್ಯೆಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಭೂಭಾರವನ್ನು ಹರಿಸ್ಲಿಕ್ಕೋಸ್ಕರವೇ ಭಗವಂತನ ಅವತಾರ ಆಗೋದು. ನಾನು ಭೂಭಾರ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೆ ಅಂತಂದ್ರೆ, ಸ್ವಾಮೀಜಿ ವ್ಯಾಖ್ಯೆ ಬೇರೆ ಕೊಟ್ಬಿಟ್ರಿ ಇವತ್ತು. ನಾನು ಭೂಭಾರ ಅಂತಂದ್ರೆ ಈ ಭೂಮಿಯ ಮೇಲೆ ಅತ್ಯಾಚಾರ ಅನಾಚಾರಗಳು ಜಾಸ್ತಿ ಆಗೋದು, ಅಧರ್ಮ ತಾಂಡವ ನೃತ್ಯ ಆಡೋದು, ಆಗ ಭೂಭಾರ ಆಗತ್ತೆ ಅಂತ ಸ್ವಾಮೀಜಿ ಹೇಳಿದರು. ಭಗವದ್ಗೀತೆಯನ್ನು ಯಾರು ಓದಿರೋದಿಲ್ವೋ ಅವನೇ ಭೂಮಿಗೆ ಭಾರ ಅಂತ ಯೋಚನೆ ಮಾಡಿ. ಈಗ ಮತ್ತೇನಾದರೂ ಕೃಷ್ಣ ಸಂಹಾರಕ್ಕೆ ಬಂದರೆ ಯಾರ್ಯಾರು ಸಂಹಾರ ಮಾಡಬೇಕು, ಎಷ್ಟು ಜನರನ್ನು ಕ್ಲೀನ್ ಮಾಡಬೇಕಾಗ್ಬೋದು ಅಂತ. ಇದಾದ್ಮೇಲೆ ಅನೇಕರು ಯೋಚನೆ ಮಾಡೋದು ಒಳ್ಳೇದು, ಭಗವದ್ಗೀತೆಯನ್ನು ವಾಪಸ್ ಓದಬೇಕು ಅಂತ. ಆದರೆ ಕೃಷ್ಣ ಹುಟ್ಟಿದ ನಂತರ, ಅವತಾರದ ನಂತರ ಅನೇಕರ ಸಂಹಾರ ಮಾಡಬೇಕಾದ ಪರಿಸ್ಥಿತಿ ಬಂತು. ಯಾಕೆಂದರೆ ಭೂಭಾರವಾಗಿತ್ತು. ನಾನು ಅಹಿಂಸಾ ಪದವನ್ನೇ ತೆಗೆದುಕೊಳ್ಳೋದಾದರೆ ಬಹಳ ಬಾರಿ ಅಹಿಂಸೆಯ ಚರ್ಚೆ ಆಗಿರೋದು ಮಹಾಭಾರತದಲ್ಲಿ. ಎಲ್ಲಿ ತುಂಬ ಹಿಂಸೆ ಆಯಿತೋ ಅಲ್ಲೇ ಅಹಿಂಸೆಯ ಕುರಿತಂತೆ ತುಂಬ ಚರ್ಚೆ ಆಗುತ್ತೆ. ಅಲ್ಲಿನ ಆದಿಪರ್ವದಲ್ಲಿರ್ಬೋದು, ವನಪರ್ವದಲ್ಲಿರ್ಬೋದು, ಅನುಶಾಸನ ಪರ್ವಗಳಲ್ಲಿ ಅನೇಕ ಬಾರಿ ಅಹಿಂಸೆಯ ಉಲ್ಲೇಖ ಬರುತ್ತೆ. ಅಹಿಂಸಾ ಪರಮೋ ಧರ್ಮ ಅನುಶಾಸನ ಪರ್ವದಲ್ಲಿ ಬರುತ್ತೆ. ಅಹಿಂಸಾ ಪರಮೋ ದಮಃ ಅಂತ ಕೂಡ ಹೇಳ್ತಾರೆ. ಆತ್ಮನಿಗ್ರಹದ ಅತ್ಯಂತ ಪ್ರಮುಖವಾದ ಸಂದೇಶ ಅಹಿಂಸೆ ಅನ್ನೋದನ್ನ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಅಹಿಂಸೆ ಅನ್ನೋ ಪದ ಅಷ್ಟು ವ್ಯಾಪಕಗೊಳ್ಳುತ್ತೆ. ಆದರೆ ಪ್ರತಿ ಬಾರಿಯೂ ಅಹಿಂಸೆ ಅನ್ನೋ ಪದವನ್ನು ಯಾರಿಗೆ ಬಳಸ್ತಾರೆ ಅಂತಂದ್ರೆ, ಯಾರು ಬ್ರಹ್ಮ ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರಯತ್ನ ಪಡ್ತಿರ್ತಾರೋ ಅಂಥವರಿಗಾಗಿ ಅಹಿಂಸೆಯನ್ನ ಹೇಳೋದು ಅಂತ. ಇತರರಿಗೆ ನೋವುಂಟು ಮಾಡದ, ಕ್ರೌರ್ಯವನ್ನು ಮಾಡದ ಈ ಪಥ ಯಾರಿಗೆ ಬೇಕು ಅಂತಂದ್ರೆ ಬ್ರಹ್ಮ ಮಾರ್ಗದಲ್ಲಿರುವವರಿಗೆ. ಅವ್ರು ಯಾವತ್ತೂ ಬೇರೆಯವರ ಕುರಿತಂತೆ ಕೆಟ್ಟದ್ದನ್ನ ಆಲೋಚನೆಯೂ ಕೂಡ ಮಾಡಬಾರದು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಆ ಮಾರ್ಗದಲ್ಲಿ ನಡೆಯುವಾಗ ಒಂದು ಸಣ್ಣ ದೋಷವೂ ಕೂಡ ವಿಚಲಿತಗೊಳಿಸಿ ಆ ಮೇಲಿನಿಂದ ಕೆಳಕ್ಕೆ ಎಳ್ಕೊಂಡು ಬಂದ್ಬಿಡಬಲ್ಲದು ಅಂತ. ಹೀಗಾಗಿಯೇ ಅಷ್ಟಾಂಗ ಯೋಗದ ಮಾರ್ಗವನ್ನು ಹೇಳಬೇಕಾದಾಗ ಮೊದಲನೇದು ಯಮ ಅಂತ ಹೇಳ್ತಾರಲ್ಲ, ಆ ಯಮದ ಮೊದಲ ಕಲ್ಪನೆಯೇ ಅಹಿಂಸೆಯಿಂದ ಶುರುವಾಗುತ್ತೆ. ಯಾರು ಸಮಾಧಿಯನ್ನು ಬಯಸ್ತಾರೋ, ಯಾರು ಭಗವಂತನೊಳಗೆ ಒಂದಾಗಬೇಕು ಅಂತ ಭಾವಿಸ್ತಾರೋ, ಜೀವಾತ್ಮ ಪರಮಾತ್ಮಗಳ ಕಲ್ಪನೆಯನ್ನಿಟ್ಕೊಂಡು ಧ್ಯಾನಿಸ್ತಾ ಇದ್ದಾರೋ ಅವರ ಮೊದಲ ಹೆಜ್ಜೆಯೇ ಅದು ಅಹಿಂಸೆಯಿಂದ ಆರಂಭವಾಗತ್ತೆ ಅಂತ. ಎಲ್ಲರಿಗೂ ಅಲ್ಲ. ಧರ್ಮವ್ಯಾಧನ ಬಳಿ ಬ್ರಾಹ್ಮಣನ ಲಕ್ಷಣಗಳೇನು ಅಂತ ಕೇಳಿದಾಗ ಅವನು ಹೇಳುವಂಥ ಮೊದಲ ವಾಕ್ಯವೂ ಕೂಡ ಹೀಗೆ, ಅಹಿಂಸೆ ಅವನ ಮೊದಲ ಲಕ್ಷಣ ಅಂತ. ಯಾರಿಗೂ ತೊಂದರೆ ಕೊಡದ, ಯಾರ ಬಗ್ಗೆಯನ್ನೂ ಕೂಡ ಕೆಟ್ಟದ್ದನ್ನು ಯೋಚನೆ ಮಾಡದೇ ಇರುವಂಥ ಅಪರೂಪದ ಸಂಗತಿ ಅಂತ. ಆದರೆ ಯಾರು ಗೃಹಸ್ಥರಿದ್ದಾರೋ, ಯಾರು ಭೋಗ ಪ್ರಪಂಚದಲ್ಲಿ ತಮ್ಮನ್ನು ತಾವು ಜೋಡಿಸಿಕೊಂಡಿದ್ದಾರೋ ಅವರಿಗೆ ಅಹಿಂಸೆಯ ಅರ್ಥ ಇದಲ್ಲ ಅಂತ. ನಾವು ಈ ಅಹಿಂಸೆಯ ಅರ್ಥವನ್ನು ತುಂಬ ಕೆಡಿಸ್ಕೊಂಡಿದ್ದೀವಿ. ಹೀಗಾಗಿ ಅನೇಕರು ಅಹಿಂಸೆಗೆ ಒಂದು ಬೇರೆಯದ್ದೇ ಒಂದು ವ್ಯಾಖ್ಯೆ ಕೊಡ್ತಾರೆ. ಭಾಳ ಚೆನ್ನಾಗಿದೆ ಈ ವ್ಯಾಖ್ಯೆ, ಎಲ್ಲಿ ಅಂತ ಹುಡುಕಿದ್ರೆ ನನಗೆಲ್ಲೂ ಸಿಗಲಿಲ್ಲ. ಆದರೆ ಇದನ್ನು ನೋಡ್ತಾ ಇದ್ರೆ ಯಾವುದೋ ಸ್ಮೃತಿ ವಾಕ್ಯ ಇದ್ದಂತೆ ಇರೋದ್ರಲ್ಲಿ ಅನುಮಾನ ಇಲ್ಲ. ಅಹಿಂಸಾ ಪರಮೋ ಧರ್ಮ ಅದರ ಮುಂದಿನ ಸಾಲು ಏನು ಅಂತ ಕೇಳಿದರೆ ಧರ್ಮ ಹಿಂಸಾ ತಥೈವಚ ಅಂತ. ಅಹಿಂಸೆ ಪರಮ ಧರ್ಮ ಹೌದು, ಆದರೆ ಧರ್ಮಕ್ಕಾಗಿ ಹಿಂಸೆ ಮಾಡುವುದು ಕೂಡ ಪರಮ ಧರ್ಮ ಅಂತ ಈ ಚಿಂತನೆ ಬರುತ್ತೆ. ಈಗೊಂದು ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಯನ್ನ ಕೃಷ್ಣ ಬಹಳ ಚೆನ್ನಾಗಿ ಗೀತೆಯಲ್ಲಿ ಕ್ಲಿಯರ್ ಮಾಡ್ತಾನೆ. ಗೀತೆಯಲ್ಲಿ ಎಲ್ಲ ಅಧ್ಯಾಯ ಓದ್ಲಿಕ್ಕೆ ಆಗದೆ ಹೋದರೆ ನನಗೆ ಅನೇಕ ಬಾರಿ ಅನ್ಸುತ್ತೆ, ಕೊನೆ ಪಕ್ಷ ಎರಡನೇ ಅಧ್ಯಾಯವನ್ನಾದರೂ ಚೆನ್ನಾಗಿ ಓದಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು, ಬದುಕುವ ಪ್ರಯತ್ನ ಮಾಡಬೇಕು ಅಂತ. ಯಾಕೆಂದರೆ ಎರಡನೇ ಅಧ್ಯಾಯ ಇಡೀ ಗೀತೆಗೊಂದು ಪರಿವಿಡಿ ಇದ್ದಂತೆ. ಮುಂದೆ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅನ್ನುವಂಥ ಒಂದು ಟ್ರೇಲರ್ನ ಕೃಷ್ಣ ಗೀತೆಯ ಎರಡನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ, ಅಹಿಂಸೆಯ ಪರಿಕಲ್ಪನೆಯನ್ನು ಕೃಷ್ಣ ಹೆಂಗೆ ಕಟ್ಕೊಡ್ತಾನೆ, ಅರ್ಜುನನ್ನ ಹೆಂಗೆ ಕನ್ವಿನ್ಸ್ ಮಾಡ್ತಾನೆ, ನೀನು ಮಾಡ್ಲಿಕ್ಕೆ ಹೊರಡ್ತಾ ಇರುವಂಥ ಕೆಲಸ ಏನು ಅಂತ. ಅರ್ಜುನ ಮೊದಲನೇ ಅಧ್ಯಾಯದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾನೆ. ಎಲ್ಲಿವರೆಗೂ ಹೇಳ್ತಾನೆ ಅಂತಂದ್ರೆ, ಅವನು ತಗೊಂಡೋಗಿ ಈ ರಥವನ್ನ ಎರಡೂ ಪಕ್ಷಗಳ ನಡುವೆ ನಿಲ್ಲಿಸಿಕೊಂಡು, ಎದುರುಗಡೆ ಇರೋರು ನನ್ನ ತಾತ, ನನ್ನ ಚಿಕ್ಕಪ್ಪ, ನನ್ನ ದೊಡ್ಡಪ್ಪ, ನನ್ನ ಗುರುಗಳು, ನನ್ನ ಆಟ ಆಡಿಸಿದವರು, ನನಗೆ ಊಟ ಮಾಡಿಸಿದವರು, ಇವರನ್ನೆಲ್ಲ ಕೊಂದು ಈ ರಾಜ್ಯವನ್ನು ನಾನು ಭೋಗಿಸಬೇಕಾದ್ರೂ ಯಾತಕ್ಕೆ, ಯಾತಕ್ಕೋಸ್ಕರ ಈ ರಾಜ್ಯ ಬೇಕು ಅಂತ ಬಹಳ ಬೇಸರದಿಂದ ತನ್ನ ಗಾಂಡೀವವನ್ನು ಕೆಳಗೆ ಹಾಕಿ ಅವನು ಬೇಸರದಿಂದ ಹೋಗಿ ಕೂತ್ಕೊಳ್ತಾನೆ. ಹಾಗೆ ಕೂತಿರುವಾಗ ಅವನು ಹೇಳುವಂಥ ಮಾತಿದೆ, ಧಾರ್ತರಾಷ್ಟ್ರ ರಣೆ ಹನ್ಯುಸ್ತನ್ಮೇ ಕ್ಷೇಮತರಂ ಭವೇತ್. ಧೃತರಾಷ್ಟ್ರನ ಮಕ್ಕಳು ನನ್ನನ್ನು ಈ ರಣಾಂಗಣದಲ್ಲಿ ಕೊಂದು ಬಿಟ್ಟರೆ, ನನ್ನನ್ನು ನಾಶ ಮಾಡಿದರೆ ಅದೇ ನನಗೆ ಕ್ಷೇಮತರ ಅನ್ನುವಂಥ ಪರಿಕಲ್ಪನೆಯನ್ನು ಕೂಡ ಅರ್ಜುನ ಹೇಳ್ತಾನೆ. ಸನ್ಯಾಸತ್ವ ಅಂತ ನಾವು ಭಾವಿಸೋದಾದರೆ ಶ್ರೀಕೃಷ್ಣ ಖುಷಿಯಾಗಬೇಕಿತ್ತು. ಶ್ರೀಕೃಷ್ಣ ಹೇಳಬೇಕಿತ್ತು, ಎಂಥ ಅದ್ಭುತವಾದ ಮಾತನ್ನಾಡಿದೆ, ನೀನು ಸನ್ಯಾಸವನ್ನು ಸ್ವೀಕಾರ ಮಾಡಿದೆ, ಚೆನ್ನಾಗಿದೆ ಅಂತ. ಆದರೆ ಕೃಷ್ಣ ಖುಷಿ ಪಡಲಿಲ್ಲ. ಕೃಷ್ಣ ಮೊದಲು ಏನು ವ್ಯಕ್ತಪಡಿಸ್ತಾನೆ ಗೊತ್ತಾ? ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾನೆ. ನೀವು ಆ ಇಡೀ ಒಂದೊಂದು ಹಂತವನ್ನು ನೋಡಿದರೂ ಆಶ್ಚರ್ಯ ಅನ್ಸುತ್ತೆ. ಏನು ಸುಂದರವಾಗಿ ಕೃಷ್ಣ ಅದನ್ನು ಪ್ರಸ್ತುತಪಡಿಸ್ತಾನೆ ಅಂದರೆ, ಕೃಷ್ಣ ಮೊದಲು ಆಶ್ಚರ್ಯ ವ್ಯಕ್ತಪಡಿಸಿ, ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಂ ಅರ್ಜುನ. ಅರ್ಜುನನಿಗೆ ಹೇಳ್ತಾನೆ, ಕುತಸ್ತ್ವಾ ಕಶ್ಮಲಮಿದಂ, ಈ ಕಶ್ಮಲ ಎಲ್ಲಿಂದ ಬಂತಪ್ಪ ಅರ್ಜುನ ನಿಂಗೆ? ಅರ್ಜುನ, ಅನಾರ್ಯಜುಷ್ಟಂ ಅಸ್ವರ್ಗ್ಯಂ ಅಕೀರ್ತಿಕರಂ, ನಿನಗೆ ಬಂದಿರುವಂಥ ಈ ಕಶ್ಮಲದ ಕಾರಣ, ಈ ಕಶ್ಮಲದಿಂದಾಗಿ ನೀನು ಅನಾರ್ಯ ಅಂತ ಕರೆಸ್ಕೊಳ್ಳಲ್ಪಡ್ತೀಯ, ಸಂಸ್ಕಾರವಿಲ್ಲದವನಾಗ್ತೀಯ, ಅಕೀರ್ತಿ ನಿನ್ನನ್ನು ಬಾಧಿಸುತ್ತೆ, ನಿನಗೆ ಸ್ವರ್ಗದಿಂದ ಸ್ವರ್ಗಕ್ಕೂ ಕೂಡ ದಾರಿ ಇಲ್ಲ, ನಿನಗೆ ಹುಷಾರಾಗಿರುವಂತ ಆಶ್ಚರ್ಯವನ್ನು ವ್ಯಕ್ತಪಡಿಸಿ ಹೇಳ್ತಾನೆ. ಅರ್ಜುನ ಬಾಗದಿಲ್ಲ. ಅರ್ಜುನ ಇನ್ನೂ ಕೂತ ಜಾಗದಲ್ಲೇ ಕೂತಿರ್ತಾನೆ. ಅವನನ್ನು ಅಲಗಾಡಿಸೋದು ಬಹಳ ಕಷ್ಟ. ಅರ್ಜುನ ಎಂಥ ಅದ್ಭುತವಾದ ಕ್ಯಾರೆಕ್ಟರ್ ಅಂತಂದರೆ, ಭಗವದ್ಗೀತೆಯಲ್ಲಿ ನನಗೆ ಅನೇಕ ಬಾರಿ ಅರ್ಜುನ ಇಷ್ಟ ಆಗ್ತಾನೆ. ಅವನಷ್ಟು ಒಳ್ಳೆ ಪಾಡ್ಕಾಸ್ಟ್ ಮಾದವರು ಜಗತ್ತಿನಲ್ಲಿ ಮತ್ತೊಬ್ರು ಇರಲಿಕ್ಕಿಲ್ಲ.
ನಾವೆಲ್ಲ ಪಾಡ್ಕಾಸ್ಟ್ ನೋಡ್ತೀವಲ್ಲ ಯೂಟ್ಯೂಬ್ನಲ್ಲಿ, ಪಾಡ್ಕಾಸ್ಟ್ ಮಾಡುವ ವ್ಯಕ್ತಿ ಯಾರು ಇಂಟರ್ವ್ಯೂ ಮಾಡ್ತಾನೋ ಅವನಿಗೆ ಯಾರು ಬಂದು ಕೂತಿದ್ದಾನೋ ಅವನಿಗಿಂತ ಜಾಸ್ತಿ ಗೊತ್ತಿದ್ರೆ ಭಾಳ ಪ್ರಾಬ್ಲಮ್. ಅವನು ಮಾತಾಡಬೇಕಾಗಿರೋದೆಲ್ಲ ಪ್ರಶ್ನೆ ಕೇಳುವನೇ ಮಾತಾಡ್ತಿರ್ತಾನೆ, ನಮ್ಗೆ ಕಿರಿಕಿರಿ ಅನ್ನಿಸ್ತಿರುತ್ತೆ. ಆದರೆ ಇವನು ಎಂಥ ಪಾಡ್ಕಾಸ್ಟರು ಅಂತಂದರೆ, ಇವನು ಕೂತ್ಕೊಳ್ತಾನೆ, ಒಂದೊಂದು ಪ್ರಶ್ನೆಯನ್ನು ಹೇಗೆ ಎಸಿತಾನೆ ಅಂತಂದರೆ, ಆ ಪ್ರಶ್ನೆನ ಕೇಳ್ತಿರುವಾಗ ಅನ್ಸುತ್ತೆ, ಅರೆ ರಾಮ, ಇದು ನನ್ನೊಳಗಿದ್ದ ಪ್ರಶ್ನೆ ಅರ್ಜುನ ಕೇಳಿಬಿಟ್ನಲ್ಲ ಅಂತ. ಏನು ಚಂದ ಪ್ರಶ್ನೆ ಕೇಳೋದು. ಯಾವಾಗ ಅವನು ಅಲಗಾಡೋದಿಲ್ವೋ ಕೃಷ್ಣ ಒಂದು ಲಾಜಿಕ್ ಕೊಡ್ತಾನೆ. ಕೃಷ್ಣ ಹೇಳ್ತಾನೆ, ನೀನು ಸಾಯೋದಕ್ಕೆ ಹೆದರ್ತಾ ಇದೀಯಾ ಅಥವಾ ಅವ್ರನ್ನ ಸಾಯಿಸೋದಕ್ಕೆ ಹೆದರ್ತಾ ಇದೀಯಾ? ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ. ಈ ದೇಹಕ್ಕೆ ಬಾಲ್ಯ, ಯೌವನ ಮತ್ತು ಮುಪ್ಪು ಹೇಗಿದೆಯೋ ಹಾಗೆ ಸಾವು ಕೂಡ ಇದೆ ಕಣ. ಸತ್ತ ನಂತರ ಈ ದೇಹ ಮತ್ತೆ ಹುಟ್ಟಿ ಬರುತ್ತೆ, ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಅದಕ್ಕೋಸ್ಕರ ನೀನು ತಲೆ ಕೆಡಿಸ್ಕೊಳ್ಬೇಕಾಗಿದ್ದಿಲ್ಲ ಅಂತ ತುಂಬ ಸ್ಪಷ್ಟವಾಗಿರುವ ದನಿಯಲ್ಲಿ ಒಂದು ಲಾಜಿಕ್ ಅನ್ನು ಕೊಟ್ಟ ಪುನರ್ಜನ್ಮದ ಸಿದ್ಧಾಂತದ ಆಧಾರದ ಮೇಲೆ. ಅದಕ್ಕೂ ಅವನು ಕರಗದೆ ಹೋದಾಗ ಕೃಷ್ಣ ಮುಂದಿನ ಹಂತ ಏನು ಮಾಡ್ತಾನೆ ಗೊತ್ತಾ? ಭಾಳ ಚೆನ್ನಾಗಿರೋದು. ಅವನು ಆತ್ಮಚಿಂತನೆಗೆ ಅವನನ್ನು ತರ್ತಾನೆ. ತಂದು ಹೇಳ್ತಾನೆ, ನಾಹಂ ಹಂತಿನ ಹನ್ಯತೆ, ಅವನನ್ನು ನೀನೂ ಕೊಲ್ಲಿಕ್ಕಾಗೋದಿಲ್ಲ. ಕೊಂದವನು ನೀನು ಕೊಂದೆ ಅಂತ ಭಾವಿಸಿದರೆ ಅವನು ಮೂರ್ಖ. ಆ ಸತ್ತವನನ್ನು ನೋಡಿ ನಾನು ಕೊಂದೆ ಅಂತ ನೀನೇನಾದರೂ ಭಾವಿಸಿದರೆ ನೀನು ಮೂರ್ಖ. ಯಾಕೆಂದರೆ ನೈನಂ ದಹತಿ ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ ಅಂತಾನೆ. ಆತ್ಮವಸ್ತು ಹೇಗಿರುತ್ತೆ ಅಂತಂದ್ರೆ, ಈ ಆತ್ಮ ಹೇಗೆ ಅಂತಂದ್ರೆ, ಇದನ್ನ ಶಸ್ತ್ರದಿಂದ ಕಡಿಲಿಕ್ಕೆ ಸಾಧ್ಯ ಇಲ್ಲ, ಇದನ್ನ ಮಳೆ ತೋಯಿಸೋದಿಲ್ಲ, ಇದನ್ನ ಬಿಸಿಲಿಂದ ಒಣಗಿಸ್ಲಿಕ್ಕೆ, ಅಗ್ನಿಯಿಂದ ಬೇಯಿಸ್ಲಿಕ್ಕೆ ಸಾಧ್ಯವಿಲ್ಲ. ಈ ಆತ್ಮದ ಕುರಿತಂತೆ ಯೋಚನೆ ಮಾಡಬೇಕಾಗಿರೋ ನೀನು ಈ ಬೀಳುವ ದೇಹದ ಕುರಿತಂತೆ ಯಾಕೆ ತಲೆ ಕೆಡಿಸ್ಕೊಳ್ತೀಯಾ? ಮುಂದಿನ ಹಂತಕ್ಕೆ ಬಂದ. ಪ್ರತಿ ಹಂತದಲ್ಲೂ ಕೂಡ ಹಿಂಸೆಯ ವ್ಯಾಖ್ಯೆ ಇದೆಯಲ್ಲ, ಯಾವುದರ ಕುರಿತಂತೆ ನಾವು ಮಾತನಾಡ್ತೀವೋ ಆ ವ್ಯಾಖ್ಯೆಯನ್ನು ಹೇಗೆ ಕೃಷ್ಣ ಏರಿಸ್ತಾ ಹೋಗ್ತಾ ಹೋಗ್ತಾನೆ ಅಂತಂದರೆ, ಕೊನೆಗೆ ಇವನು ಬಗ್ಲಿಲ್ಲ ಅಂತ ಗೊತ್ತಾದಾಗ ಏನು ಹೇಳ್ತಾನೆ ಗೊತ್ತಾ ಕೃಷ್ಣ? ಕೃಷ್ಣ ಹೇಳ್ತಾನೆ, ನಿನಗೊಂದು ಮೆಂಟಲ್ ಡಿಸಾರ್ಡರ್ ಬಂದಿದೆ ಅಂತ. ನಾವು ಇವತ್ತಿನ ಪರಿಭಾಷೆಯಲ್ಲಿ ಹೇಳೋದಾದರೆ ಮೆಂಟಲ್ ಡಿಸಾರ್ಡರ್ ಅಂತೀವಲ್ಲ, ನಿನಗೆ ಬೌದ್ಧಿಕವಾಗಿ ಸಮಸ್ಯೆ ಉಂಟಾಗ್ಬಿಟ್ಟಿದೆ, ಮಾನಸಿಕ ರೋಗ ಬಂದಿದೆ ಅನ್ನೋದನ್ನು ಹೇಗೆ ಹೇಳ್ತಾನೆ ಅಂತಂದರೆ, ಅವನು ಹೇಳ್ತಾನೆ, ಯದಾತೆ ಮೋಹ ಕಲಿಲಂ ಬುದ್ಧಿರ್ ವ್ಯತಿತರಿಷ್ಯತಿ. ಮೋಹದಿಂದ ನಿನ್ನ ಬುದ್ಧಿ ಹಾಳಾಗಿ ಹೋಗಿದೆ ಅರ್ಜುನ, ಈ ಬುದ್ಧಿಯನ್ನು ಸರಿ ಮಾಡ್ಕೋ ಅಂತ ಮುಂದಿನ ಹಂತದಲ್ಲಿ ಹೇಳಿ ಕೊನೆಗೇನು ಹೇಳ್ತಾನೆ ಗೊತ್ತಾ? ಇದರ ನಂತರ ಎಲ್ಲವನ್ನೂ ಹೇಳಿ ಉದ್ದಕ್ಕೂ ಗೀತೆಯನ್ನು ಬೋಧಿಸಿದ ಕೃಷ್ಣ ಹೇಳ್ತಾನೆ, ನೀನೇನು ಕೊಲ್ಲೋದೋ, ಈ ನಿನ್ನೆದುರುಗಡೆ ಕಾಣುವ ದುರ್ಯೋಧನ ದುಶ್ಯಾಸನರನ್ನೆಲ್ಲ ನಾನು ಕೊಂದಾಗಿದೆ, ಧರ್ಮಸ್ಥಾಪನೆ ಮಾಡಿಯಾಗಿದೆ, ನಿನ್ನನ್ನು ಯಾಕೆ ಮುಂದಿಟ್ಕೊಂಡಿದ್ದೀನಿ ಅಂತಂದರೆ, ನಿಮಿತ್ತ ಮಾತ್ರಂ ಭವ ಸವ್ಯ ಸಾಚಿನ್, ನೀನು ನನ್ನ ಒಳ್ಳೆ ಫ್ರೆಂಡ್ ಆಗಿರೋದ್ರಿಂದ ನಿನ್ನ ನಿಮಿತ್ತವಾಗಿಟ್ಕೊಂಡಿದ್ದೀನಿ ಅಂತ. ಏನು ಚೆನ್ನಾಗಿದೆ.
ಯಾವತ್ತಾದರೂ ಏನಾದರೂ ಕೆಲಸ ಮಾಡಿದಾಗ ಏನಾದರೂ ಒಳ್ಳೆಯ ಕೆಲಸ ಅಂತ ಅಪ್ಪಿತಪ್ಪಿ ನಮಗೆ ಅನ್ನಿಸಿಬಿಟ್ರೆ, ನಾನು ಮಾಡಿರೋದು ಅದ್ಭುತವಾಗಿರುವ ಕೆಲಸ ಅಂತ ಒಂದು ಕ್ಷಣ ನೆನಪಿಸಿಕೊಳ್ಳಿ, ಮಾಡಿದ್ ನಾನಲ್ಲ, ಕೃಷ್ಣ ಅದಾಗಲೇ ಮಾಡಿ ಆಗಿದೆ. ಅವನಿಗೆ ನನ್ನ ಮೇಲೆ ಪ್ರೀತಿ ಎಷ್ಟಿದೆ ಅಂತಂದರೆ ನಿಮ್ಮೆಲ್ಲರ ಮುಂದೆ ನನ್ನನ್ನು ಕರೆಸಿ ನಿಲ್ಲಿಸಿ ಇವನು ಮಾಡಿದ ಇದನ್ನ ಅಂತ ತೋರಿಸ್ತಿದ್ದಾನೆ ಅಂತ. ನಿಮಿತ್ತ ಮಾತ್ರರು. ಅವನ ಕೈಯಲ್ಲಿ ನಾವು ಆಯುಧವಾಗಿ ಬಳಕೆ ಆದರೆ ಏನ್ ಚಂದ. ಒಂದು ಪೆನ್ನು ತಾನು ಬರಿತಾ ಇರಬೇಕಾದಾಗ ಪೆನ್ನನ್ನು ಹಿಡ್ಕೊಂಡು ಯಾರೋ ಕಾದಂಬರಿ ಬರೆದ್ರು, ಕಾದಂಬರಿ ಬರೆದವನಿಗೆ ಸನ್ಮಾನವೇ ಹೊರತು ಪೆನ್ನಿಗಲ್ಲ. ಪೆನ್ನೇನಾದರೂ ಅಪ್ಪಿ ತಪ್ಪಿ ನಾನು ಬರದೆ ಅಂತ ಭಾವಿಸಿದ್ರೆ ಆ ಪೆನ್ನನ್ನು ಬಿಸಾಕಿ ಇನ್ನೊಂದು ಪೆನ್ ತಗೊಂಡು ಇನ್ನೊಂದು ಕಾದಂಬರಿ ಬರ್ತಾನೆ. ಬರೆಯೋನಿಗೆ ಗೊತ್ತೇ ಹೊರತು ಪೆನ್ನಿಗಲ್ಲ ಗೊತ್ತಿರೋದು. ಸಾಧನೆಗೆ ನಾನಲ್ಲ ಕಾರಣ, ನನ್ನ ಮೂಲಕ ಈ ಸಾಧನೆ ಆಗಬೇಕು ಅಂತ ನನ್ನನ್ನು ಪ್ರೀತಿಯಿಂದ ಆಶೀರ್ವದಿಸಿದನಲ್ಲ, ಅವನ ಕಾರಣಕ್ಕೆ ಈ ಸಾಧನೆ. ಅದನ್ನು ಕೃಷ್ಣ ತುಂಬ ಚೆನ್ನಾಗಿ ಅರ್ಜುನನಿಗೆ ಹೇಳ್ದ, ನಿಮಿತ್ತ ಮಾತ್ರಂ ಭವ ಸವ್ಯ ಸಾಚಿನ್. ಅಷ್ಟಾದಾಗಲೂ ಅವನು ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಗೊತ್ತಾಗುವಾಗ ಅಷ್ಟೊತ್ತಿಗೆ ಅರ್ಜುನ ಪಕ್ವಗೊಂಡಿದ್ದ. ಮುಂದೇನು ಮಾಡಬೇಕು ಅಂತ ಅವನಿಗೆಲ್ಲ ಗೊತ್ತಾಗಿತ್ತು. ಎಲ್ಲವನ್ನೂ ಹೇಳಿದ ಶ್ರೀಕೃಷ್ಣ ಕೊನೆಯಲ್ಲಿ ಹೇಳ್ದ, ಯಥೇಚ್ಛಸಿ ತಥಾ ಕುರು. ಹೇಳೋದೆಲ್ಲ ಹೇಳಿದ್ದೀನಿ, ಏನು ಮಾಡಬೇಕಾಗಿದೆ ಏನಾಗಿದೆ ಅನ್ನೋದು ನಿನಗೆ ಮುಟ್ಟಿಸಿ ಆಗಿದೆ, ಇದರ ಆಚೆಗೆ ನಿನಗೆ ಏನು ಅನಿಸುತ್ತೋ ಅದು ಮಾಡು ಅಂತಂದ. ಅಷ್ಟೊತ್ತಿಗೆ ಪಕ್ವಗೊಂಡಿದ್ದ ಅರ್ಜುನ ಗಾಂಡೀವವನ್ನು ತೆಗೆದುಕೊಂಡ. ಮುಂದಿನ ದಿನಗಳಲ್ಲಿ ಅಷ್ಟೂ ಕೌರವ ಸೇನೆಯನ್ನು ನಾಶ ಮಾಡಿ ಈ ನಾಡಿನಲ್ಲಿ ಮತ್ತೊಮ್ಮೆ ಧರ್ಮ ಸ್ಥಾಪನೆಗೆ ಕಾರಣವಾದ್ನಲ್ಲ, ಅದು ಕೃಷ್ಣ ಒಂದು ಸ್ವರೂಪವನ್ನು ಕಟ್ಟಿಕೊಟ್ಟಿದ್ದು. ಇದರಲ್ಲಿ ಹಿಂಸೆ ಎಲ್ಲಿತ್ತು?
Click on subscribe button and press the bell icon to get updates from ATV Kannada.